ತಾಯಿಯವರೆಲ್ಲ ಸೇರ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕೂಡ ಮೊನ್ನೆ ಒಂದು ನ್ಯಾಯಾಧೀಶರ ಮುಂದೆ ಬಂದಿದೆ. ಅದು ಬಂದು ಇವತ್ತು ಏನು ಒಳ್ಳೆಯ ಸುದ್ದಿ ಅಂತ ಹೇಳಿದರೆ, ಭಾಳ ಸಂತೋಷದ ಸುದ್ದಿ ಅಂತ ಹೇಳಿದರೆ, ಒಂದು ಕಡೆಯಲ್ಲಿ ಕಾನೂನಿನ ಅಡಿಯಲ್ಲಿ ಈ ಕೇಸನ್ನು ಮರುತನಿಖೆಗೆ ಕೊಡುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಯಿತು ಅನ್ನುವಂಥ ದೃಷ್ಟಿಯಲ್ಲಿ ನಮಗೆ ಕಾಣುವಂಥದ್ದು. ಅದು ಯಾವಾಗ ಈ ನ್ಯಾಯಾಂಗ ಈ ಕೇಸನ್ನು ತೆಕೊಂಡು ಕಾನೂನು ದೃಷ್ಟಿಯಲ್ಲಿ ತೆಕೊಂಡು ನಮಗೆ ಅವಕಾಶವನ್ನು ಕೊಟ್ಟಿದ್ದ ಅದೇ ಒಂದು ಮರು ತನಿಖೆಗೆ ಆದೇಶ ನೀಡುವಂಥ ಪ್ರಕ್ರಿಯೆ ಅಂತ ಹೇಳಿ ನಮಗೆ ಅನಿಸ್ತಿರುವಂಥದ್ದು ಒಂದು ಕಡೆಯಲ್ಲಿ. ಮತ್ತೊಂದು ಕಡೆಯಲ್ಲಿ ಹೇಗೆ ಅಂತ ಹೇಳಿದರೆ, ಏನು CBI ಅವರು ಅಪೀಲ್ ಮಾಡಿದಾರ ಅದನ್ನು ಕೂಡ ಇದಕ್ಕೆ ಮರ್ಜಿ ಮಾಡಿದರು, ಒಟ್ಟಿಗೆ ತನಿಖೆ ಆಗಬೇಕು. CBI ಏನು ಅಪೀಲ್ ಮಾಡಿದಂಥ ಕೇಸು ನಾವು ಏನು ಮರು ತನಿಖೆ ಆಗಬೇಕು ಅಂತ ಹೇಳಿದಂಥ ಕಂಪ್ಲೇಂಟ್ ಇದೆ ತಾಯಿ ಮತ್ತು ತಂದೆದ್ದು, ಏನು ಸೌಜನ್ಯಳ ತಾಯಿ ತಂದೆ ಕೊಟ್ಟಂಥ ಕಂಪ್ಲೇಂಟ್, ಅದನ್ನು CJ ಒಂದರಲ್ಲಿ ಡಬಲ್ ಬೆಂಚಲ್ಲಿ ಅದನ್ನು ತನಿಖೆ ಮಾಡಬೇಕು, ಎರಡು ಕೇಸನ್ನು ಒಟ್ಟಿಗೆ ಮಾಡಬೇಕು ಅಂತೇಳಿ. ಅದರಲ್ಲಿ ನಮಗೆ ಒಂದು ಹಂತದ ನಾವು ಏನು ಮರು ತನಿಖೆಗೆ ಒತ್ತಾಯ ಮಾಡ್ತಿದ್ದವ ಅಲ್ಲಿಗೆ ಮುಟ್ಟಿತ್ತು ಅನ್ನುವಂಥ ದೃಷ್ಟಿಯಲ್ಲಿ ನಮಗೆ ನೆಮ್ಮದಿ, ನಮಗೆ ಹೋರಾಟಗಾರರಿಗೆ ಒಂದು ದೊಡ್ಡ ಮಟ್ಟದ ಜಯ ಸಿಕ್ಕಿದಂಥ ಒಂದು ಸಂತೋಷ ಅನುಭವ ನಮ್ಮ ಹತ್ರ ಇದೆ. ಅದಕ್ಕೋಸ್ಕರ ನಾವು ಹೇಳುವಂಥದ್ದು ಹೋರಾಟಗಳ ಕಡೆಯಿಂದ ನಾವು ಸಿಹಿ ಸುದ್ದಿಯನ್ನು ಕೊಡ್ತೇವೆ ಅಂತೇಳಿ ಮಟ್ಟಣ್ಣವರು ನಿನ್ನೆ ಹೇಳಿದರು. ಅವರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಮಂಜಸಿಗೆ ಯಾವ ರೀತಿಯಲ್ಲಿ ನಮಗೆ ಆ ಜಯಗಳು ಸಿಗ್ತವೆ ಅನ್ನುವಂಥದ್ದು ಅವರು ಕೂಡ ಕೊಡ್ಬೋದು ಮುಂದೆ. ನನಗೆ ತಿಳಿದ ಮಟ್ಟಿಗೆ, ನಾನು ಯೋಚನೆ ಮಾಡುವ ಮಟ್ಟಿಗೆ ನನಗೆ ತಿಳಿದಿರುವಂಥದ್ದು ಇಷ್ಟು. ಜಯದ ಆರಂಭ ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ಕೆಲವೇ ಸಮಯಗಳಲ್ಲಿ ಜಯ ನಮ್ಮ ಪಾಲಿಗೆ ಬಂದು ಒದಗ್ತದೆ ಅನ್ನುವಂಥ ಒಂದು ಸತ್ಯ ನಮ್ಮ ಹತ್ರ ಇದೆ. ಅದನ್ನೇ ಹೇಳಿದ್ದು, ಸಿಹಿ ಸುದ್ದಿಯನ್ನು ಸಮಾಜಕ್ಕೆ ಕೊಡ್ತೇವೆ ನಾವು ಅಂತೇಳಿ. ಇದೇ ಸಿಹಿ ಸುದ್ದಿ.
ಈಗ ಸಿಹಿ ಸುದ್ದಿ ಹೇಳ್ತಾ ಇದ್ದೀರಿ, ಇದರಲ್ಲಿ ಅಪೀಲ್ ಹೋಗಿರುವಂಥದ್ದು ಸಂತೋಷ್ ರಾವ್ ವಿರುದ್ಧ ಒಂದು ಮೊನ್ನೆ ಬಂದಿತ್ತಲ್ಲ, ಸಂತೋಷ್ ರಾವ್ ವಿರುದ್ಧ ಒಂದು CBI appeal ಹೋಗಿತ್ತು, ಅದು ಮತ್ತೆ ಈ ಕೇಸ್ಗಳು ಬಂದಿತ್ತು.
ನೋಡಿ, ಇದೆಲ್ಲ ಅವ್ರದ್ದು ಅವರವರ ಇದಕ್ಕೆ ಕರ್ಮಗಳಿಗೆ ಬಿಟ್ಟಂಥದ್ದು. ಯಾಕೆ ಈಗ ಮೊನ್ನೆ ಸೌಜನ್ಯಳ ಮನೆಯವರು ಕೊಟ್ಟಂಥ ಕೇಸ್ ಈಗ ತನಿಖೆಗೆ ಬಂದಿದೆ ಅಂತ ಹೇಳಿದ್ದನ್ನು ಯಾರು ಬರೀದಿಲ್ಲ? ಯಾಕೆ ಎಲ್ಲಿಯಾದರೂ ಬಂತದ್ದು? ಯಾವ ಫೇಸ್ಬುಕ್ ವಾಟ್ಸಪ್ಪಲ್ಲಿ ನೋಡಿದ್ರೆ ನೀವು ಎಲ್ಲಿಯಾದರೂ ಕೇಳಿದ್ದುಂಟಾ? ಅದೇ ಹೇಗೆ ಬಂತು? ಅಲ್ಲ, 11 ವರ್ಷ ತನಿಖೆ ಮಾಡಿದವರು, ಉದಾಹರಣೆಗೆ ನೀವು ಮಾಧ್ಯಮದವರು ತಿಳ್ಕೊಳ್ಳಿ ಫಸ್ಟಿಗೆ, 11 ವರ್ಷ ತನಿಖೆ ಮಾಡಿದ CBI CBI ಕೋರ್ಟೇ ನೀಡಿದಂಥ ಆದೇಶವನ್ನು 60 ದಿವಸದ ಒಳಗೆ ಯಾರು ತಪ್ಪು ಮಾಡಿದ ತನಿಖಾಧಿಕಾರಿಗಳನ್ನು ತೆಗೊಳ್ಬೇಕು ಅಂತ ಹೇಳಿದ, ಅದನ್ನು ಬಿಟ್ಟು 5 ತಿಂಗಳ ಮೇಲೆ ಅಪೀಲ್ಗೆ ಹೋಗಿದೆ ಅಂತ ಹೇಳಿದ್ರು. ಇದಕ್ಕಿಂತ ದೊಡ್ಡ ಮೂರ್ಖತನದ ಪರಮಾವಧಿ ಎಲ್ಲಾದರೂ ಬೇಕಾ ಇದೆಲ್ಲ? ಇದನ್ನು ಈ ಕಾಮಂದರ ಏನು ಆಪ್ತರುಗಳು, ಅವರ ಅನುಯಾಯಿಗಳೆಲ್ಲ ಇದ್ದಾರಲ್ಲ ಪಾಪಿಗಳು, ಅದನ್ನು ಸಂತೋಷ್ ರಾವನ್ನು ಮರು ತನಿಖೆಗೆ ತಗೊಂಡಿದ್ದಾರೆ, ಅದು ಮಾಡಿದರೆ ಇದು ಮಾಡಿದ್ದಾರೆ. ಈ ಪಾಪಿಗಳಿಗೆ ಏನು ಗೊತ್ತಿಲ್ಲ ಇದರ ಸತ್ಯ. ಮುಂದೆ ಕೆಲವು ದಿನಗಳಲ್ಲಿ, ಇನ್ನು ವರ್ಷ ಗಿರ್ಷ ಕಾಯುವುದಲ್ಲ. ಹಾವಿನ ದ್ವೇಷ 12 ವರ್ಷ ಇಲ್ಲ, ಇದು ಹಾವಿನ ದ್ವೇಷ ಅಲ್ಲ. ಇನ್ನು ಮುಂದೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮ ದೇವತೆಗಳ ದ್ವೇಷ ಇನ್ನು ದಿನದಲ್ಲಿ, ಗಂಟೆಗಳಲ್ಲಿ, ಸೆಕೆಂಡುಗಳಲ್ಲಿ ಲೆಕ್ಕ ಮಾಡುವಂಥದ್ದಿರುವುದು. ಯಾರ್ಯಾರು ಆರೋಪಿಗಳಿದ್ದಾರೆ ಅವರು ಹೇಗೆ ಹೊರಗಡೆ ಬರ್ತದೆ ಅಂತೇಳಿ ತಿಳ್ಕೊಳ್ಬೇಕಿದ್ದನ್ನು ಸಮಾಜ. ಈ ಕಾಮಂದರ ಜೊತೆ ಎಂತೆಂಥ ಪಾಪಿಷ್ಟರು ಸೇರ್ಕೊಂಡಿದ್ದಾರ, ಈ ದುಡ್ಡು ಮಾಡ್ಕೊಂಡಿದ್ದಾರಲ್ಲ, ದಂಧೆ ದಂಧೆ ಮಾಡುವಂಥ ಪಾಪಿಗಳು ಕೂಡ ಅಣ್ಣಪ್ಪನ ಮಂಜುನಾಥನ ಶಿಕ್ಷೆಗೆ ಗುರಿಯಾಗ್ತಾರೆ. ಈ ಕಾಮಂದರ ಜೊತೆ ಸೇರ್ಕೊಂಡಿದ್ದವರು ಇದ್ದಾರಲ್ಲ, ಮಠಾಧೀಶರು, ಅವರು ಇವರು, ಕಳ್ಳರು ಕಾಕರು ಎಲ್ಲರೂ ಇದ್ದಾರೆ. ಏನು ಏನು ಬಡ್ಡಿ ದಂಧೆ ಮಾಡುವವರು, ಯಾರ್ಯಾರ ತಲೆ ಹೊಡೆದು ಕಾಸು ಮಾಡುವವರು ಎಲ್ಲ ಇದ್ದಾರಲ್ಲ, ದೀನ ದಲಿತರ ಶೋಷಣೆ ಮಾಡುವವರು, ಇವರಿಗೆಲ್ಲ ಇದೆ ಕಾದಿದೆ ಮುಂದಿನ ದಿನಗಳಲ್ಲಿ. ಅದನ್ನು ಹೇಳ್ತೇನೆ ನಾನು, ಅದನ್ನು ಹೇಳುವಂಥದ್ದು.
ಹಾಗಾದರೆ ಸೌಜನ್ಯ ಹೋರಾಟಗಾರರಿಗೆ ಒಂದು ಹಂತದ ಜಯ ಸಿಕ್ಕಿದೆ ಈಗ.
ಒಂದು ಹಂತದ 100ಕ್ಕೆ 100 ಜಯ, 100ಕ್ಕೆ 101% ಜಯ. ಯಾಕಂತ ಹೇಳಿದರೆ ಏನು ಇವತ್ತು ತಂದೆ ತಾಯಿ ಕೊಟ್ಟಂಥ ಕಂಪ್ಲೇಂಟ್ ಇವತ್ತು ಸರ್ಕಾರ ತೆಕೊಂಡು ಏನು CBI appeal ಮಾಡಿದನ್ನು ಕೂಡ ಒಂದೇ ಒಂದೇ ಕೋರ್ಟಿನೊಳಗಡೆ ತೀರ್ಪು ಇದು ಮಾಡಬೇಕು, ತನಿಖೆ ಆಗಬೇಕು ಅಂತೇಳಿ. ಅದು ದೊಡ್ಡ ಜಯವೇ. ಒಂದು ಕಡೆಯಲ್ಲಿ ನಾವೇನು CBI ಇದು ಮರು ತನಿಖೆ ಆಗಬೇಕು ಅಂತ ಹೇಳ್ತಾ ಇಲ್ಲ, ಮರು ತನಿಖೆಗೆ ಒಂದು ದಾರಿಯನ್ನು ಮಾಡಿ ಎಡೆ ಮಾಡಿ ಕೊಟ್ಟಂಥ ಒಂದು ತೀರ್ಪದು, ನಿನ್ನೆ ಮೊನ್ನೆ ಆದಂಥ ಹೈಕೋರ್ಟಿನ ತೀರ್ಪದು. ಅದನ್ನು ನಾವು ಶ್ಲಾಘನೆ ಮಾಡ್ತೇವೆ. ನಾವು ಕೋರ್ಟಿನ ಆದೇಶವನ್ನು ಶ್ಲಾಘನೆ ಮಾಡ್ತೇನೆ. ಈ ದೇಶದ ನ್ಯಾಯಾಂಗದಲ್ಲಿ 12 ವರ್ಷ ಬಿಟ್ಟು ಸಹ ನಮ್ಮ ಹೋರಾಟಕ್ಕೆ ಒಂದು ದೊಡ್ಡ ಜಯ ಅನ್ನುವಂಥದ್ದನ್ನು ಇಡೀ ಹೋರಾಟಗಾರರು ಇವತ್ತು ಈ ಕಿಚ್ಚಲ್ಲ, ಮುಂದಿನ ದಿನಗಳಲ್ಲಿ ನಾವು ಮುಂದೆ ಡೆಲ್ಲಿಗೆ ಹೋಗುವವರಿದ್ದೇವೆ. ಡೆಲ್ಲಿಂದ ಬಂದ ನಂತರ ನಡೆಯುವಂಥ ಹೋರಾಟ ಒಂದೊಂದು ಒಂದೊಂದು ನಮ್ಮ ಸೂಚನೆಗಳು ಸತ್ಯದ, ಧರ್ಮದ, ನ್ಯಾಯದ ಕಣ್ಣುಗಳಾಗಿರ್ತವೆ, ಕಣ್ಣುಗಳಾಗಿರ್ತವೆ. ಶತಮಾನಗಳಿಂದ ನಾವು ಏನು ಸತ್ಯವನ್ನು ನೋಡಲಿಲ್ಲ, ನ್ಯಾಯವನ್ನು ಕಾಣಲಿಲ್ಲ, ಧರ್ಮವನ್ನು ಕಾಣಲಿಲ್ಲ. ಇದು ಎಲ್ಲವೂ ನಮ್ಮ ಕಣ್ಣ ಮುಂದೆ ಸತ್ಯದ ದಿನಗಳು ಮುಂದೆ ಬರಲಿಕ್ಕಿದ್ದಾವೆ.
ಡೆಲ್ಲಿಗೆ ಹೋಗಿ ಬಂದ ಮೇಲೆ ಈ ಹೋರಾಟದ ಕಿಚ್ಚು ಇನ್ನೂ ಇನ್ನೂ 100 ಪಟ್ಟು ಜಾಸ್ತಿ ಆಗ್ತದೆ. ಎಲ್ಲ ಹೋರಾಟಗಾರರು ಇದಕ್ಕೆ ಸನ್ನದ್ಧರಾಗಬೇಕು ಅನ್ನುವಂಥದ್ದನ್ನು ಕೂಡ ಈ ಹೊತ್ತಿನಲ್ಲಿ ಇಡೀ ದೇಶದ ಕೋಟಿ ಕೋಟಿ ಸತ್ಯದ, ಧರ್ಮದ, ನ್ಯಾಯಪರವಾಗಿ ಹೋರಾಟಕ್ಕೆ ನಿಲ್ಲುವಂಥ ಎಲ್ಲ ಬಂಧುಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ದಿಲ್ಲಿ ನಮ್ಮ ಕೊನೆಯ ಅಸ್ತ್ರ ಅಲ್ಲ. ಡಿಲ್ಲಿಂದ ಬಂದ ಮೇಲೆ ಮುಂದೇನು ಅನ್ನುವಂಥದ್ದನ್ನು ಕಾಯಲಿಕ್ಕಿಲ್ಲ. ಮುಂದೆ ಏನು ಅನ್ನುವಂಥದ್ದು ಹೋರಾಟದಿಂದಲೇ ನಾವು ಜಯವನ್ನು ಪಡೆಯುವಂಥದ್ದು. ಇದೊಂದು ನೆನಪಿರಲಿ ಅಂತ ಹೇಳಿ ಎಲ್ರಿಗೂ ಮನವಿ ಮಾಡ್ತೇನೆ ನಾನು.
ಧನ್ಯವಾದ.